ಬಿರುಕು ಬಿಟ್ಟು ಇನ್ನೇನು ಬಿದ್ದೇ ಹೋಯಿತು ಎನ್ನುವಂತಿರುವ ಗೋಡೆಗಳು, ಯಾವುದೇ ಕ್ಷಣದಲ್ಲಿ ಕುಸಿದು ಬೀಳುವಂತಿರುವ ಹಂಚು ಪಕಾಸಿ, ಒರಲೆ ತಿಂದು ಛಿದ್ರಗೊಂಡಿರುವ ಬಾಗಿಲು, ಅಲ್ಲಲ್ಲಿ ಬಾಯ್ತೆರೆದ ಸಿಮೆಂಟಿನ ನೆಲ, ಮಾಡಿನಿಂದ ಜಾರಿರುವ ಹೆಂಚು, ಗೋಡೆಯಲ್ಲಿ ನೇತು ಬಿದ್ದು ದುಃಖಿಸುತ್ತಿರುವ ಮಕ್ಕಳ ಕಲಿಕೆಯ ಚಾರ್ಟುಗಳು. ಇದು ಯಾವುದೋ ಪಾಳು ಬಿದ್ದ ಕಟ್ಟಡದ ಕಥೆಯಲ್ಲ. Hosanagara ತಾಲೂಕು ಮೇಲಿನಬೆಸಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಸವೆ ಗ್ರಾಮದ ಸರ್ಕಾರಿ ಅಂಗನವಾಡಿ ಕಟ್ಟಡ ಇರುವುದೇ ಹೀಗೆ. ಪುಟಾಣಿ ಮಕ್ಕಳ ಪುಟ್ಟ ಪುಟ್ಟ ಹೆಜ್ಜೆಯ ಕಲರವ ಖುಷಿಯ ಕೇಕೆಯಿಂದ ತುಂಬಿರಬೇಕಿದ್ದ ವಸವೆ ಗ್ರಾಮದ ಅಂಗನವಾಡಿ ಕೇಂದ್ರ ಇಂತಹ ಅನಾಹುತಕಾರಿ ಸ್ಥಿತಿ ತಲುಪಿಕೊಂಡಿದ್ದರೂ ಹೊಸನಗರದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳು ಇತ್ತ ತಿರುಗಿಯೂ ನೋಡುತ್ತಿಲ್ಲ ಎನ್ನುವ ದೂರು ಇಲ್ಲಿನ ಗ್ರಾಮಸ್ಥರದ್ದು. ಹೌದು, ಎರಡ್ ಸಾವಿರದ ಹತ್ತು ಹನ್ನೊಂದನೇ ಸಾಲಿನ ಹನ್ನೆರಡು ಮತ್ತು ಹದಿಮೂರನೇ ಹಣಕಾಸು ಸಾಲಿನಲ್ಲಿ ಮೂರು ಲಕ್ಷ ರೂಪಾಯಿ ಅನುದಾನದಲ್ಲಿ ವಸವೆ ಗ್ರಾಮದ ಅಂಗನವಾಡಿ ಕೇಂದ್ರದ ಕಟ್ಟಡದ ನಿರ್ಮಾಣವಾಗುತ್ತದೆ. ಅಂದರೆ ಕೇವಲ ಹತ್ತು ಹನ್ನೆರಡು ವರ್ಷಗಳ ಹಿಂದೆ ಬರೋಬ್ಬರಿ ಮೂರು ಲಕ್ಷ ಅನುದಾನದಲ್ಲಿ ನಿರ್ಮಾಣವಾದ ಈ ಅಂಗನವಾಡಿ ಕಟ್ಟಡ ಊರಿನ ಗ್ರಾಮಸ್ಥರಲ್ಲಿ ಸಂತಸ ತಂದಿತ್ತು. ಈ ಭಾಗದ ಸುತ್ತಲಿನ ಹಲವು ಹಳ್ಳಿಗಳ ಮಕ್ಕಳ ಕಲಿಕೆಗೆ ಒಂದು ವ್ಯವಸ್ಥಿತವಾದ ಕಟ್ಟಡ ನಿರ್ಮಾಣವಾಗಿತ್ತು ಎನ್ನುವುದು ಆ ಖುಷಿಯ ಹಿಂದಿನ ಕಾರಣವಾಗಿತ್ತು. ಆದರೆ ಈ ಖುಷಿ ಹೆಚ್ಚು ವರ್ಷಗಳ ಕಾಲ ಇರಲಿಲ್ಲ. ಯಾಕೆಂದರೆ ಕಳೆದ ಎರಡು ವರ್ಷಗಳ ಹಿಂದಿನಿಂದ ಈ ಕಟ್ಟಡದ ಒಂದೊಂದು ಭಾಗವೇ ಊನವಾಗಲಾರಂಭಿಸಿತು. ಮೊದಲು ಮಾಡಿನಿಂದ ನೀರು ಸೋರಿತು, ಅನಂತರ ಗೋಡೆಯಲ್ಲಿ ಬಿರುಕು, ಬಾಗಿಲಿಗೆ ಒರಲೆ. ಹೀಗೆ ಮಕ್ಕಳು ನೆಮ್ಮದಿಯಿಂದ ಇಲ್ಲಿರಲು ಕಲಿಯಲು ಸಾಧ್ಯವೇ ಇಲ್ಲ ಎನ್ನುವಂತಹ ಹಾಳು ಸ್ಥಿತಿಗೆ ಈ ಅಂಗನವಾಡಿ ಕೇಂದ್ರದ ಕಟ್ಟಡ ತಲುಪಿಕೊಂಡಿತು. ಗ್ರಾಮ ಪಂಚಾಯಿತಿ ಮಟ್ಟದಲ್ಲಾಗುವ ಸಣ್ಣ ಪುಟ್ಟ ರಿಪೇರಿಗಳು ಆಗುತ್ತಿದ್ದರೂ ಸುಧಾರಣೆ ಕಾಣದೆ ಹಲವು ಬಾರಿ Hosanagara ಸಿಡಿಪಿಒ ಕಚೇರಿಗೆ ಗ್ರಾಮಸ್ಥರು ಈ ಕುರಿತು ಮನವಿ ಸಲ್ಲಿಸಿದರು. ಆದರೂ ಈವರೆಗೆ ಯಾವುದೇ ಪ್ರಯೋಜನವಾಗಿಲ್ಲ ಎನ್ನುತ್ತಾರೆ ಗ್ರಾಮಸ್ಥರು. ನನ್ನ ಮಗಳು ಕೂಡ ಇದೇ ಅಂಗನವಾಡಿಗೆ ಬರ್ತಾಳೆ. ಮಗಳನ್ನು ಅಂಗನವಾಡಿಗೆ ಕಳಿಸಿ ಮನೆಯಲ್ಲಿ ನೆಮ್ಮದಿಯಾಗಿರಲಿಕ್ಕೆ ಆಗದಂತಹ ಸ್ಥಿತಿ ಇದೆ. ಈ ಕಟ್ಟಡದಲ್ಲಿ ಯಾವ ಕ್ಷಣದಲ್ಲಿ ಏನಾಗುತ್ತದೆಯೋ ಏನೋ ಎನ್ನುವ ಆತಂಕ ನಮಗೆ. ಈ ಬಗ್ಗೆ ಗ್ರಾಮ ಪಂಚಾಯಿತಿಗೆ ಕೇಳಿದ್ರೆ ನಾವು ಲೆಟರ್ ಮಾಡಿದ್ದೇವೆ ಅಂತಾರೆ. ನಾವು ಈ ಬಗ್ಗೆ ಸಿಡಿಪಿಒಗೆ ಹೇಳಿದ್ದೇವೆ, ಅವರು ಮೇಲಧಿಕಾರಿಗಳಿಗೆ ಈ ಬಗ್ಗೆ ಲೆಟರ್ ಬರೆದಿದ್ದೇವೆ ಅಂತಿದ್ದಾರೆಯೇ ಹೊರತು ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ ಎನ್ನುವ ಇಲ್ಲಿನ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಪ್ರಶಾಂತ್ ಅವರು, ಈಗ ಶಾಲೆಯ ಒಂದು ಕೊಠಡಿಯಲ್ಲಿ ಅಂಗನವಾಡಿ ನಡೆಯುತ್ತಿದೆ, ಆದರೂ ನಮ್ಮೂರಿಗೊಂದು ವ್ಯವಸ್ಥಿತವಾದ ಅಂಗನವಾಡಿ ಕಟ್ಟಡ ಬೇಕಿದೆ. ಈ ಬಗ್ಗೆ ಇಲಾಖೆ ಮನಸ್ಸು ಮಾಡಬೇಕಿದೆ.
ನಾವು ರೈತಾಪಿ ಜನರು ದಿನಾ ಸರ್ಕಾರಿ ಕಚೇರಿಗೆ ಅಲೆದು ದೂರು ಕೊಡುವುದು ಹೇಗೆ ಎಂದು ಪ್ರಶ್ನಿಸುತ್ತಾರೆ. ಇಲ್ಲಿನ ಅಂಗನವಾಡಿ ಸಿಬ್ಬಂದಿಯ ಕಾರ್ಯವೈಖರಿಯನ್ನು ಮೆಚ್ಚಿಕೊಳ್ಳುವ ಪ್ರಶಾಂತ್ ಅವರು ಇಂತಹ ಸ್ಥಿತಿಯಲ್ಲಿರುವ ಅಂಗನವಾಡಿಗೆ ಮಕ್ಕಳನ್ನು ಕಳಿಸಿ ಎಂದು ಊರಿನವರಿಗೆ ಹೇಳುವುದಾದರೂ ಹೇಗೆ ಎಂದು ಅಸಹಾಯಕತೆಯಿಂದ ಪ್ರಶ್ನಿಸುತ್ತಾರೆ.
ಇದು Hosanagara ತಾಲೂಕಿನಲ್ಲಿ ಇದೆ. ನಾನಿವತ್ತು ಈ ಅಂಗನವಾಡಿ ಬಿಲ್ಡಿಂಗಲ್ಲಿ ನಿಂತ್ಕೊಂಡಿದ್ದೀನಿ. ಈ ಅಂಗನವಾಡಿ ಬಿಲ್ಡಿಂಗ್ದು ಇದು ರೂಫ್ ಎಲ್ಲ ಬಿದ್ದೋಗಿ ಒಂದು ಒಂದೂವರೆ ವರ್ಷ ಆಯಿತು. ಅಂಗನವಾಡಿ ಮೇಡಮ್ ಅವರಿಗೆಲ್ಲ ಹೇಳಿದಾಗ ಅವರು ಎಲ್ಲ ಮೇಲಿನ ಅಧಿಕಾರಿಗಳಿಗೆಲ್ಲ ಹೇಳಿದ್ದೀವಿ ಅಂತ ಹೇಳಿದ್ದಾರೆ. ಆದರೂ ಇನ್ನೂ ಅಂಗನವಾಡಿದು ಸ್ಯಾಂಕ್ಷನ್ ಆಗಿಲ್ಲ. ನನ್ನ ಮಗಳು ಇಲ್ಲಿಗೆ ಬರ್ತಾಳೆ. ನಮಗೆ ಮನೇಲಿ ಒಂಥರ ನನಗೂ ನನ್ನ ಹೆಂಡ್ತಿಗೂ, ಮೇಯ್ನಾಗಿ ನನ್ನ ಹೆಂಡ್ತಿಗೆ ಒಂಥರ ಹೆದರಿಕೆ, ಏನಾಗುತ್ತೋ ಏನು ಅಂತ. ಅದಾದ್ಮೇಲಿಂದ ಈಗ ಒಂದು ಮೇಕ್ ಶಿಫ್ಟ್ ಕೊಠಡಿ ಮಾಡ್ಕೊಂಡು ಅಂಗನವಾಡಿ ನಡೆಸ್ತಾ ಇದ್ದಾರೆ. ಆದರೆ ಅಂಗನವಾಡಿ ಕೇಂದ್ರ ಇನ್ನೂ ತ ರೆಡಿ ಮಾಡೋದಕ್ಕೆ ಆಗಿಲ್ಲ. ಪಂಚಾಯತಿ ಅವ್ರಿಗೆ ಕೇಳಿದರೆ ಅವರೆಲ್ಲ ಲೆಟ್ರ್ ಮಾಡಿ ಕಳಿಸಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಮುಂದೆ ಏನಾಗುತ್ತೆ ಏನು ಅನ್ನೋದು ನಮ್ಗೆ ಗೊತ್ತಾಗ್ತಿಲ್ಲ. ನಾವು ಇಲ್ಲಿ ರೈತರಾಗಿದ್ದೀವಿ. ರೈತಾಪಿ ಕೆಲಸ ಮಾಡೋದು ಬಿಟ್ಕೊಂಡು ಇದ್ರ ಹಿಂದ್ಗಡೆ ಗ್ರಾಮಸ್ಥರಾಗಿ ಓಡಾಡೋದಕ್ಕೂ ಟೈಮ್ ಸಿಗಲ್ಲ ನಮಗೆ. ಹಂಗೆ ಓಡಾಡಿ ಏನಾದ್ರು ಮಾಡೋಣ ಅಂದರೆ ಎಲ್ಲಿ ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಇಲ್ಲಿ ಅದೇ ಬೇರೆ ನಾವು ಇಲ್ಲಿ ಎಸ್ ಡಿ ಎಮ್ ಸಿ ಅಧ್ಯಕ್ಷ ಆಗಿದ್ದೀನಿ ನಾನು. ಈ ಸ್ಕೂಲಿಗೆ ಸ್ವಲ್ಪ ಒಳ್ಳೆ ಹುಡುಗರನ್ನೆಲ್ಲ ಕರ್ಕೊಂಬರೋಣ ಅಂತೆಲ್ಲ ಯೋಚನೆ ಮಾಡಿದರೆ ಇಲ್ಲಿರೋ ಬಿಲ್ಡಿಂಗ್ ನೋಡಿದ್ರೆ ನಮಗೆ ಕಳ್ಸೋಕೆ ಹೆದರಿಕೆ ಆಗುತ್ತೆ. ನಾವು ಇನ್ನೊಬ್ರನ್ನ ಹೆಂಗೆ ಕರೆಯೋಕ್ಕಾಗತ್ತೆ? ಇಲ್ಲಿ ಕರ್ಕೊಂಬನ್ನಿ, ಒಳ್ಳೆ ಸ್ಟಾಫ್ ಎಲ್ಲ ಚೆನ್ನಾಗಿದ್ದಾರೆ ಇಲ್ಲಿ. ಆದರೆ ಈ ಥರ ಬಿಲ್ಡಿಂಗ್ ಪ್ರಾಬ್ಲಮ್ಮು, ಇಲ್ಲಿರೋ ವ್ಯವಸ್ಥೆಗಳ ತೊಂದರೆ, ಶೌಚಾಲಯದ ತೊಂದರೆ, ಆ ತೊಂದರೆಗಳಲ್ಲೇ ನಮಗೆ ಬೇರೆಯವ್ರನ್ನ ಕರೆಯೋದಕ್ಕೂ ಒಂಥರ ಮುಜುಗರ ಆಗಂಗಾಗುತ್ತೆ. ನಾವು ಆದರೂ ಇಲ್ಲಿ ಕಳಿಸ್ತಾ ಇದ್ದೀವಿ ಶಾಲೆ ಉಳಿಲಿ ಅನ್ನೋ ಒಂದು ಇದರಿಂದ. ಮತ್ತು ಇಲ್ಲಿ ಚೆನ್ನಾಗಿ ಹೇಳ್ಕೊಡ್ತಾರೆ, ಅದ್ರ ಬಗ್ಗೆ ಏನು ತೊಂದರೆ ಇಲ್ಲ. ಹಾಗಾಗಿ ಇಲ್ಲಿ ಕಳಿಸ್ತಾ ಇದ್ದೀವಿ. ಆದರೆ ಈ ಕಟ್ಟಡ ಮತ್ತು ಇಲ್ಲಿಯ ವ್ಯವಸ್ಥೆ ಚೆನ್ನಾಗಿ ಮಾಡಿದರೆ ತುಂಬ ಅನುಕೂಲ ಆಗುತ್ತೆ ಗ್ರಾಮ ನಮ್ಮ ಗ್ರಾಮಕ್ಕೆ, ಇಲ್ಲಿ ಗ್ರಾಮಸ್ಥರಿಗೆ.
ಯಾವುದೇ ಕ್ಷಣದಲ್ಲಿ ಕುಸಿದು ಬೀಳುವಂತಿರುವ ವಸವೆ ಅಂಗನವಾಡಿ ಕಟ್ಟಡದಲ್ಲಿ ಈಗಲೂ ಮಕ್ಕಳು ಇದ್ದರೆ ಅಪಾಯ ಎಂದರಿತ ಗ್ರಾಮಸ್ಥರು ಅಂಗನವಾಡಿಯನ್ನು ಸದ್ಯಕ್ಕೆ ಪಕ್ಕದಲ್ಲಿರುವ ಸರ್ಕಾರಿ ಶಾಲೆಯ ನಲಿಕಲಿ ಕೊಠಡಿಗೆ ವರ್ಗಾಯಿಸಿದ್ದಾರೆ. ಅಲ್ಲಿ ಕೇವಲ ನಾಲ್ಕೈದು ಮಕ್ಕಳು ಮಾತ್ರವೇ ಈಗ ಕಲಿಯುತ್ತಿದ್ದಾರೆ. ಪುಟ್ಟ ಮಕ್ಕಳ ಕಲಿಕೆಗೆ ಅಡ್ಡಿಯಾಗಿ ಇಂತಹ ಅಧೋಗತಿಗೆ ತಲುಪಿರುವ ಅಂಗನವಾಡಿ ಕಟ್ಟಡದ ಬಗ್ಗೆ ಮೇಲಿನ ಬೆಸಿಗೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ಧರ್ಮಪ್ಪ ಅವರಿಗೂ ಬೇಸರವಿದೆ. ಮೂರು ಲಕ್ಷ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಈ ಅಂಗನವಾಡಿ ಕಟ್ಟಡ ಕೇವಲ ಹತ್ತು ಹನ್ನೆರಡು ವರ್ಷಗಳಲ್ಲಿ ಇಂತಹ ಸ್ಥಿತಿಗೆ ತಲುಪಿದೆ. ನಾನು ಈ ಊರಿನ ಗ್ರಾಮಸ್ಥನಾಗಿ, ಪಂಚಾಯಿತಿ ಸದಸ್ಯನಾಗಿ ಏನೆಲ್ಲ ಮಾಡಬಹುದೋ ಅದೆಲ್ಲವನ್ನೂ ಮಾಡಿದ್ದೇನೆ. ಕೇವಲ ಗೋಡೆ ಮಾತ್ರವಲ್ಲ, ಈ ಕಟ್ಟಡದ ಅಡಿಪಾಯ ಕೂಡ ಗಟ್ಟಿಯಾಗಿಲ್ಲ. ಸ್ಥಳೀಯ ಶಾಸಕರ ಗಮನಕ್ಕೂ ಈ ಸಮಸ್ಯೆಯನ್ನು ತಂದರೂ ಅವರು ಇದಕ್ಕೆ ಸ್ಪಂದಿಸಿಲ್ಲ ಎನ್ನುವ ಧರ್ಮಪ್ಪ ಅವರು ಈ ಕೂಡಲೇ ಈ ಬಗ್ಗೆ ಶಾಸಕರು ಹಾಗೂ ಅಧಿಕಾರಿಗಳು ಗಮನ ಹರಿಸಬೇಕು ಎನ್ನುತ್ತಾರೆ.
ಇದು ನನ್ನ ವಾರ್ಡ್ನಲ್ಲಿರ್ತಕ್ಕಂಥ ಒಂದು ಶಾಲೆ. ಇದು ಸುಮಾರು ವರ್ಷದಿಂದ ಈ ಶಾಲೆ ಬಂದಿದೆ. ಅದ್ರ ಜೊತೆಗೆ ಇದೊಂದು ಅಂಗನವಾಡಿ ಸುಮಾರು ಒಂದು ಹತ್ತು ಹನ್ನೆರಡು ವರ್ಷದ ಹಿಂದೆ ಮಾಡಿರ್ತಕ್ಕಂಥ ಇದು ಮೂರು ಲಕ್ಷ ಅಂದಾಜು ಅಂದಾಜು ಮೂರು ಲಕ್ಷದಲ್ಲಿ ಮಾಡಿದ್ದಾರೆ ಇದನ್ನ. ಈ ಮೂರು ಹತ್ತು ಹನ್ನೆರಡು ವರ್ಷಕ್ಕೆ ಈ ಆಲ್ರೆಡಿ ಈ ಬಿಲ್ಡಿಂಗ್ ಬಿದ್ದೋಗೋಂಥ ಶಿಥಿಲಾವಸ್ಥೆ ಐತೆ. ಆಲ್ರೆಡಿ ಇದು ಫೌಂಡೇಶನ್ನು ಮತ್ತು ಜೊತೆಗೆ ವಾಲ್ ಕೂಡ ಬಿದ್ದೋಗೋ ಒಂದು ಆತಂಕದಲ್ಲಿದ್ದೀವಿ. ಅದು ಸಾಕಷ್ಟು ಸರಿ ಮನವಿ ಮಾಡಿದ್ದೀನಿ ನಾನು ಪಂಚಾಯತಿ ವತಿಯಿಂದ. ನಾನು ಕೂಡ letter C D P I letter ಮಾಡಿದ್ದೀನಿ, ಮತ್ತು ಇಲಾಖೆ ವತಿಯಿಂದ ಮಾಡಿದ್ದೀನಿ, ಬಿ ಒ ಇಲಾಖೆ, ಎಲ್ಲ ಇಲಾಖೆಗಳಿಗೂ ಇದನ್ನ ಸ್ಥಳೀಯ ಶಾಸಕರ ಗಮನಕ್ಕೂ ಕೂಡ ಇದನ್ನು ಈ ವಿಷಯನ ತಲುಪಿಸಿದ್ದೀನಿ. ಆದರೆ ಇದ್ರ ಯಾವುದೇ ರೀತಿ ಇದರದ್ದು ಅನುದಾನಗಳನ್ನು ಕೊಡಲ್ಲ. ಈ ಶಾಲೆಗೆ ಏನು ಅಂತ, ಈ ಅಂಗನವಾಡಿಗೆ ಏನು ಅಂತಲೇ ಯಾರೂ ಕೂಡ ಇವತ್ತಿಗೆ ಇದು ಮಾಡ್ತಾ ಇಲ್ಲ. ನಮ್ಮ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನು ಮಾಡಬೇಕು, ಇದಕ್ಕೆ ಸಣ್ಣ ಕಿರುಕ ಸಹಾಯ ಏನು ಬೇಕೋ ಅದರ ವ್ಯಾಪ್ತಿಯಲ್ಲಿ ನಾನು ಮಾಡಿ ಮಾಡಿಕೊಟ್ಟಿದ್ದೀನಿ. ಇದಕ್ಕೆ ಅದಕ್ಕೆ ಮುಂದಿನ ದಿನಗಳಲ್ಲಿ ಇನ್ನು ಇನ್ನಾದರೂ ಎಲ್ಲ ಅಧಿಕಾರಿಗಳು ಮತ್ತು ಶಾಸಕರು ಇದ್ರ ಕಡೆಗೆ ಗಮನ ಹರಿಸಿ ಇದಕ್ಕೆ ಹೆಚ್ಚಿನ ಅನುದಾನ ಕೊಟ್ಟು ಈ ಮುಂದೆ ಆಗತಕ್ಕಂಥ ಅನಾಹುತಗಳನ್ನು ತಪ್ಪಿಸ್ಬೇಕು ಅಂತೇಳಿ ತಮ್ಮಲ್ಲಿ ಟಿ ವಿ ಮುಖಾಂತರ ಕೇಳ್ಕೊತಿದ್ದೀನಿ.
ಮೇಲಿನ ಬೆಸಿಗೆ ಗ್ರಾಮ ಪಂಚಾಯಿತಿಯಿಂದ Hosanagara ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಕಟ್ಟಡದ ದುರಸ್ತಿಯ ಬಗ್ಗೆ ಅಧಿಕೃತವಾಗಿಯೇ ಪತ್ರ ಬರೆಯಲಾಗಿದ್ದರೂ ಈ ಬಗ್ಗೆ ಇಲಾಖೆಯ ಅಧಿಕಾರಿಗಳು ಯಾಕೆ ಗಮನ ಹರಿಸಿಲ್ಲ ಎನ್ನುವುದು ಇಲಾಖೆ ಹಳ್ಳಿ ಮಕ್ಕಳ ಬಗ್ಗೆ ಎಂತಹ ಕಾಳಜಿ ಹೊಂದಿದೆ ಎನ್ನುವುದನ್ನು ತೋರಿಸುತ್ತಿದೆ. ಈ ಕುರಿತು News Postmortem Hosanagara C D P O Shashirekha ಅವರನ್ನು ಸಂಪರ್ಕಿಸಿದಾಗ, ಸಮಸ್ಯೆ ನನ್ನ ಗಮನಕ್ಕೆ ಬಂದ ತಕ್ಷಣವೇ ಮಕ್ಕಳ ಸುರಕ್ಷತೆಯ ದೃಷ್ಟಿಯಿಂದ ಅಂಗನವಾಡಿಯನ್ನು ಪಕ್ಕದಲ್ಲೇ ಇರುವ ಶಾಲೆಗೆ ವರ್ಗಾಯಿಸಿದ್ದೇವೆ. ಈ ಬಗ್ಗೆ ಗಮನ ಹರಿಸಿಲ್ಲ ಎನ್ನುವುದು ತಪ್ಪು. ಮಳೆ ಬಂದು ಕಟ್ಟಡದಲ್ಲಿ ಸಮಸ್ಯೆಯಾಗಿದೆ. ಈ ಕುರಿತು ಅಗತ್ಯ ಕ್ರಮ ಕೈಗೊಳ್ಳುವ ಸಂಬಂಧ ಇಲಾಖೆಗೆ ಬರೆಯಲಾಗಿದ್ದು, ಈವರೆಗೂ ಯಾವುದೇ ಅನುದಾನ ಬಿಡುಗಡೆಯಾಗಿಲ್ಲ. ಆದ್ದರಿಂದ ರಿಪೇರಿಯಾಗಿಲ್ಲ. ಅನುದಾನ ಬಂದ ಕೂಡಲೇ ಕಟ್ಟಡದ ರಿಪೇರಿ ಕಾಮಗಾರಿ ಆರಂಭಿಸುತ್ತೇವೆ ಎನ್ನುತ್ತಾರೆ.
ಹಲೋ, ಹೇಳಿ.
ಹಾ ಮೇಡಮ್ ನಮಸ್ತೆ.
ನಮಸ್ತೆ.
ಆ, ನಾನು ಗಣೇಶ್ ಅಂತೇಳಿ ಪೋಸ್ಟ್ ಮಾರ್ಟಮ್ ಪತ್ರಿಕೆಯಿಂದ.
ನ- ನಮಸ್ತೆ, ಹೇಳಿ ಸರ್.
ಮೇಡಮ್, ಒಂದು ಕ್ಲಾರಿಫಿಕೇಶನ್ ಬೇಕಿತ್ತು, ಅದಕ್ಕೆ ಫೋನ್ ಮಾಡಿದೆ ನಿಮಗೆ.
ಹೇಳಿ ಸರ್, ಹೇಳಿ.
ಮೇಲಿನ ಬೆಸ್ಗೆ ಗ್ರಾಮ ಪಂಚಾಯತ್ ವ್ಯಾಪ್ತಿ ವಸವೆಯಲ್ಲಿ ಆ, ಅಂಗನವಾಡಿ ಕಟ್ಟಡ ಏನೋ ಪಾಳು ಬಿದ್ದಿದೆ, ಎರಡು ವರ್ಷದಿಂದ ಸರಿ ರಿಪೇರಿ ಇಲ್ಲ, ಸಿ ಡಿ ಪಿ ಒ ಗಮನಕ್ಕೆ ತಂದ್ರೂ ಕೂಡ ಯಾವುದೇ ಆಕ್ಷನ್ ತಗೊಂಡಿಲ್ಲ ಅಂತ ಒಂದು ವರದಿ ಬಂದಿದೆ ನಮ್ಗೆ.
ಹಾ ಸರ್. ಹಾ ಸರ್. ಹಾ ಸರ್. ಸರ್ ಇಲ್ಲ ಸರ್, ಅದು ಮಳೆ ಬಂದು ತುಂಬಾ ಇದಾಗಿದೆಯಲ್ಲ ಸರ್, ಹಾಗಾಗಿ ತಕ್ಷಣ ನಾವು ಶಾಲೆಗೆ ಶಿಫ್ಟ್ ಮಾಡಿದೀವಿ ಸರ್.
ಸೊ ಅದ್ರ ಬಗ್ಗೆ. ಹಾ ಹಾ
ಈಗ ಶಾಲೆಯಲ್ಲೇ ನಡೀತಿದೆ, ಅದು ಕಳಿಸಿದೀವಿ ಸರ್, ಬಂದಿಲ್ಲ.
ಹಾ ಹ್ಮ್ ಹ್ಮ್
ಅನುದಾನ ಬಂದ ತಕ್ಷಣ ರೆಡಿ ಆಗತ್ತೆ ಸರ್.
ಹೌದಾ?
ಆತರ ಹೆಂಗೆ ಸರ್ ಗಮನ ಕೊಡ್ಲಿಲ್ಲ ಹಂಗಿರಕ್ಕಾಗತ್ತೆ?
ಅಲ್ಲ, ಅದೇ ಎರಡು ವರ್ಷದಿಂದ ಕ- ಇದು ಏನು ಸಿ ಡಿ ಪಿ ಒ ಗಮನಕ್ಕೆ ತಂದಿದ್ದೀವಿ, ಆದ್ರೂ ಕಟ್ಟಡ ರಿಪೇರಿ ಏನು ಆಗಿಲ್ಲ, ಈಗ ಫುಲ್ ಪಾಳು ಬಿದ್ದಿದೆ ಅಂತೇಳಿ.
ಅದೇ ಸರ್, ಕಳೆದ ಎರಡು ವರ್ಷದಿಂದ ಇಲ್ಲ ಸರ್, ಇಲ್ಲ ಬಂದಿಲ್ಲ ಸರ್ ಎರಡು ವರ್ಷದಿಂದ. ಬೇಡ ಸರ್, ಅದು ಎರಡು ವರ್ಷದಿಂದ ನಮಗೆ ಯಾವುದೇ ಅಂದ್ರೆ ತಾ ಇಡೀ ಜಿಲ್ಲೆಗೆ ಬಂದಿಲ್ಲ ಸರ್ ಅನುದಾನ.
ಹಾ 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 ಹಾ
ಹಾಗಾಗಿ ಆ ತರದ್ದು ಇಮಿಡಿಯೇಟ್ ಎಮರ್ಜೆನ್ಸಿ ಇರೋದನ್ನ ಶಾಲೆಗೆ ಶಿಫ್ಟ್ ಮಾಡಿದೀನಿ ಸರ್. ಶಾಲೆಯಲ್ಲಿ ನಡೀತಿದೆ ಅಂಗನವಾಡಿ ಸರ್.
ಹಾ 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 ಓಕೆ.
ಅದಕ್ಕೆ ಅನುದಾನ ಬಂದ ತಕ್ಷಣ ನನ್ನ ಬೇಕಿದ್ರೆ ಅದ್ರದ್ದು ಇಮಿಡಿಯೇಟ್ ಕಾಮಗಾರಿ ಆಗತ್ತೆ ಸರ್.
ಹಾ ಓಕೆ,
ನೀವು ಬೇಕಿದ್ರೆ ಆ ನಂತರ ಮಾಹಿತಿ ಕೊಡ್ತೀನಿ, ಆಗ್ಬೋದಾ ಸರ್?
ಸರಿ ಸರಿ, ಓಕೆ ಮೇಡಮ್, ಸರಿ ಮೇಡಮ್.
ಕೂಡಲೇ ವಸವೆ ಅಂಗನವಾಡಿ ಕಟ್ಟಡದ ರಿಪೇರಿ ಆಗಬೇಕು ಎನ್ನುವುದು ಗ್ರಾಮಸ್ಥರ ಆಗ್ರಹವಾಗಿದ್ದು, ಜೊತೆಗೆ ಮಕ್ಕಳ ಶುಚಿತ್ವಕ್ಕೆ ಅಗತ್ಯವಾದ ಶೌಚಾಲಯ, ಕುಡಿಯುವ ನೀರು ಸೇರಿದಂತೆ ಸಂಪೂರ್ಣ ವ್ಯವಸ್ಥೆಯನ್ನು ಇನ್ನಾದರೂ ಒದಗಿಸಬೇಕು ಎನ್ನುವ ಬೇಡಿಕೆಗಳನ್ನು ಇಡುತ್ತಿದ್ದಾರೆ. ಪುಟಾಣಿ ಮಕ್ಕಳ ಶಿಕ್ಷಣದ ಮೊದಲ ಹೆಜ್ಜೆಯಾಗಿರುವ ಅಂಗನವಾಡಿ ಕಟ್ಟಡ ಮತ್ತು ಅಲ್ಲಿ ಬೇಕಾದ ಸೌಲಭ್ಯಗಳನ್ನು ಒದಗಿಸುವ ಬಗ್ಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಹೊಸನಗರದ ಅಧಿಕಾರಿಗಳು ಮತ್ತು ಸ್ಥಳೀಯ ಶಾಸಕರು ಕೂಡಲೇ ಗಮನಹರಿಸದೆ ಹೋದರೆ ಇಲ್ಲಿ ಮಕ್ಕಳ ಕಲಿಕೆಗೆ ಸೂಕ್ತವಾದ ವಾತಾವರಣ ಇಲ್ಲದಂತಾಗುತ್ತದೆ. ಇದೆಲ್ಲದರ ನಡುವೆ ಹನ್ನೊಂದು ವರ್ಷವೂ ಸರಿಯಾಗಿ ಬಾಳದ ಈ ಅಂಗನವಾಡಿ ಕಟ್ಟಡ ಕಟ್ಟಿದ ಗುತ್ತಿಗೆದಾರ ಯಾರು ಮತ್ತು ಇದನ್ನು ಓಕೆ ಮಾಡಿದ ಇಂಜಿನಿಯರ್ ಯಾರು ಎನ್ನುವುದನ್ನು ಹುಡುಕಬೇಕಾಗಿದೆ. ಯಾಕೆಂದರೆ ಹನ್ನೆರಡು ವರ್ಷ ಮುಗಿಯುವುದರೊಳಗೆ ಒಂದು ಅಂಗನವಾಡಿ ಕಟ್ಟಡವನ್ನು ಸಂಪೂರ್ಣವಾಗಿ ಪಾಳು ಸ್ಥಿತಿಗೆ ತಂದು ನಿಲ್ಲಿಸಲಾಗಿದೆ ಎಂದರೆ ಈ ಗುತ್ತಿಗೆದಾರ ಬಂದ ಅನುದಾನದಲ್ಲಿ ಅದೆಷ್ಟು ಮೇಯ್ದಿರಬಹುದು, ಇಂಜಿನಿಯರಿಗೆ ಅದೆಷ್ಟು ಪಾಲು ಕೊಟ್ಟಿರಬಹುದು ಎನ್ನುವ ಪ್ರಶ್ನೆಗೂ ಇಲಾಖೆ ಉತ್ತರ ಕಂಡುಕೊಳ್ಳಬೇಕಿದೆ. ಸರ್ಕಾರದ ಎಲ್ಲಾ ಅನುದಾನದಲ್ಲಿ ಬೇಕಾಬಿಟ್ಟಿ ತಿನ್ನುವುದು ಬೇರೆ, ಆದರೆ ಮಕ್ಕಳ ಜೀವಕ್ಕೆ ಅಪಾಯ ಒಡ್ಡುವಂತಹ ಇಂತಹ ಕಟ್ಟಡ ನಿರ್ಮಾಣದಲ್ಲೂ ಕಳಪೆ ಕಾಮಗಾರಿ ನಡೆಸಿ ಮಕ್ಕಳ ಜೀವದ ಜೊತೆಗೆ ಆಟವಾಡಿದ ಗುತ್ತಿಗೆದಾರ ಮತ್ತು ಕಾಮಗಾರಿಯನ್ನು ಅನುಮೋದಿಸಿದ ಇಂಜಿನಿಯರ್ ಅನ್ನು ಗುರುತಿಸಿ ಇಲಾಖೆ ಸೂಕ್ತ ಕಠಿಣ ಕ್ರಮ ಕೈಗೊಳ್ಳುವ ಮೂಲಕ ಮಕ್ಕಳ ಬಗ್ಗೆ ಇರುವ ಕಾಳಜಿ ಎಂತಹದ್ದು ಎನ್ನುವುದನ್ನು ತೋರಿಸಬೇಕಿದೆ. ಆ ನಿಟ್ಟಿನಲ್ಲಿ ಇಲಾಖೆಯ ಅಧಿಕಾರಿಗಳು ಚುರುಕಾಗಿ ಕೆಲಸ ಮಾಡುವುದರ ಜೊತೆಗೆ ವಸವೆಯ ಈಗಿರುವ ಅಂಗನವಾಡಿ ಕಟ್ಟಡವನ್ನು ಸಂಪೂರ್ಣವಾಗಿ ದುರಸ್ತಿಗೊಳಿಸಿ ಮತ್ತೆ ಅಲ್ಲಿ ಮಕ್ಕಳ ಕಲರವ ಕೇಳುವಂತೆ ಮಾಡಬೇಕಿದೆ.